ಮುಂದೆ ಯಾವ್ದು ಹೇಳ್ತಾರಪ್ಪ ಅಂದ್ರ ಭ್ರೂಮಧ್ಯಗತವಾದ ಆಕಾಶದಲ್ಲಿ ಮನಸ್ಸನ್ನು ಕೂಡಿರಲು ಇದಕ್ಕ ಧಾರಣೆ ಅಂತ ತಿಳ್ಕೊತ ಹೊಂಟಾರ. ಭ್ರೂಮಧ್ಯದೊಳ ರಂಜಿಸುವ ಪರಮಯುವ ಮಾನಾಮದ ಚೌಕ ಮಧ್ಯದಳು ಹೊಂದಿ ಅಮನವಿರದೆ ಧಾರಣೆಯೆಂದು ಸುಪ್ರೇಮದಿಂದರಿ ಪೂರ್ಣ ಶಶಿಮುಖಿ. ಶಶಿಮುಖಿ ಅನ್ನುವಂಥದ್ದನ್ನ ಇಲ್ಲಿ ಮೈತ್ರಾದೇವಿಗೆ ಬಳಸ್ಕೊಂಡ್ ಬಂದಾರ. ಅಂದ್ರ ಪೂರ್ಣ ಶಶಿಮುಖಿ ಅಂದ್ರ ಹುಣ್ಣಿಮೆ ಚಂದ್ರನಂತೆ ಶೋಭಾಯಮಾನ ಮುಖವುಳ್ಳ ಸ್ತ್ರೀಯಳೇ ಅನ್ನುವಂಥದ್ದನ್ನ ಅಲ್ಲಿ ಮೈತ್ರಾದೇವಿಗೆ ಆ, ವರ್ಣನೆ ಮಾಡ್ಯಾರ. ಎಂತ ಮುಖಿ ನಿಂದು ಶಶಿಮುಖಿ ಅಂದ್ರ ಹುಣ್ಣಿಮೆ ಚಂದ್ರ ಹೆಂಗ ಆ ಸ್ಪಷ್ಟವಾಗಿ ಬೆಳದಿಂಗಳಾಗಿ ತೋರ್ತಾನ ಅಂತ ಬೆಳದಿಂಗಳ ಮುಖದ ಒಳೆ ಅನ್ನುವಂಥದ್ದನ್ನ ಅಲ್ಲಿ ಮೈತ್ರಾದೇವಿ ಹೇಳಿ ಏನ್ ಹೇಳೋರದಾರಂದ್ರ, ಎರಡೂ ಹುಬ್ಬಗಳ ಮಧ್ಯದಲ್ಲಿ ಮನೋಹರವಾದ ಒಂದು ದೊಡ್ಡದಾದ ಆಕಾಶ ಉಂಟು. ಅದು ಚೌಕೋಣ ಆಕೃತಿ ಉಳ್ಳದಾಗಿರುತ್ತದೆ. ಅಂದರೆ ಭ್ರೂಮಧ್ಯ ಸ್ಥಾನವು ಆಕಾಶ ಸಂಬಂಧಿ ಎರಡು ಶ್ರೋತ್ರಗಳು, ಪೃಥ್ವಿ ಸಂಬಂಧಿ ಎರಡು ನಾಸಿಕ ರಂಧ್ರಗಳು, ಈಗ ನಾಲ್ಕು ದಾರಿಗಳು ಕೂಡಿರುವುದರಿಂದ ಅಲ್ಲಿ ಚೌಕ ಆಗ್ಯದ. ಅದರ ಉಪಾಧಿ ಮೂಲಕ ಅದರಲ್ಲಿರುವ ಆಕಾಶವಾದರೂ ಚೌಕವಾಗಿರುತ್ತದೆ.
ನೋಡ್ರಿ ನೋಡ್ರಿ.
ಅದರಲ್ಲಿ ಮನಸ್ಸನ್ನು ಇರಿಸಿ ನಿಶ್ಚಲ ಮಾಡಿದ್ರೆ ಅದಕ್ಕೇನನ್ಬೇಕು, ಧಾರಣೆ ಅನ್ನಬೇಕು ಅನ್ನುವಂಥದ್ದನ್ನ ಇಲ್ಲಿ ನಮಗ ಆ ಹೇಳ್ಕೋತ ಬಂದರೆ ಮೊದಲು ನಾವು ಹೇಳಿವಿ ಇದನ್ನ, ಇದಕ್ಕ ಧಾರಣೆ ಅನ್ನಬೇಕು ಅನ್ನುವಂಥದ್ದನ್ನ.
ಎಣ್ಣ ಸಿಗಲಿ ಎಣ್ಣ. ನಮ್ಮ ತಂಗಿ ಮಕ್ಳು ನೋಡ್ರಿ ನೋಡ್ರಿಪ್ಪ, ಹಿಂಗೆಲ್ಲ ಆಗ್ಯಾವ, ತಣ್ಣಗ್ ಕೂತ್ರಿ ನಮ್ಮ ಮಕ್ಳು ನೋಡೋರು. ಏನೋ ಬರೀ ನೌಕರಿ ಬರ್ತಾರ.
ಎರಡು ಆ ಕಣ್ಣಗಳ ಇಲ್ಲಿ ಏನದಲ್ಲ ಮಧ್ಯ ಉಬ್ಬಯ ನಡಬರ್ಕ ಐತಲ್ಲ, ಈ ಕಡೆ ಎರಡು ಸೊಳ್ಳೆಗಳಲ್ಲಿ ಚೌಕಾಕಾರ ಇರುವಂತ ಅದು ಒಂದು ಆ ಸ್ಥಾನ, ಜೀವ ವಾಸಿಸುವುದಕ್ಕಾದ ಒಂದು ಸ್ಥಾನ. ಅಂದ್ರ ನಮಗ ಆತ್ಮ ವಾಸಿಸಾಕ ಇದು ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತೀವಿ. ಹಂಗಲ್ಲಿ ಶರೀರನ ಅಲ್ಲಿ ಜೀವನ ಭೋಗ ಮಾಡ್ತಾನ, ವ್ಯವಹಾರ ಮಾಡ್ತಾನ ಆತ್ಮ. ಹಂಗ ಇಲ್ಲಿ ಕೂಡ ಜೀವನ ಇಲ್ಲಿ ಸೂಕ್ಷ್ಮ ಶರೀರನ ನಮ್ಮ ಆ ಮನಸ್ಸನ್ನ ಹಿಂತಲ್ಲಿ ನಿಂದ್ರಿಸಾಕ ಬರ್ತದ. ಆ ಮನಸ್ಸಲ್ಲಿ ನಿತ್ತು ಅಂದ್ರ ಆ ಆಕಾರ ಆಗ್ತದ. ಯಾವ ಆಕಾರ? ನಮ್ ನಿರ್ವಿಷಯ ಆಕಾರ ಆಗ್ತದ. ನಿರ್ವಿಷಯವೇ ನಮ್ಗ ಅಲ್ಲಿ ವೃತ್ತಿ, ಅಲ್ಲಿ ನಿರ್ವಿಷಯ ಆಯ್ತು ಅಂದ್ರ ಆ ನನ್ನ ನನ್ನ ಜ್ಞಾನ ಅಂದ್ರ ನನ್ನ ಪರಿಚಯ, ಆತ್ಮಜ್ಞಾನದ ಅನುಭೂತಿ ಆಗ್ತದ. ನಾನು ಆತ್ಮನೇ ಇದೀನಿ ಅಂತ ದೃಢ ಆಗ್ತದ ಅನ್ನುವಂಥದ್ದನ್ನ ನಮಗ ಗಟ್ಟಿ ಮಾಡಕ ಅಂತ ಅನೇಕ ರೀತಿಯಿಂದ ಆ ಸಾಧನೆಗಳನ್ನ ಹೇಳ್ಕೋತ ಹೊಂಟಾರ. ಮುಂದೆ ಏನ್ ಹೇಳ್ತಾರ ಅಂದ್ರ, ಬ್ರಹ್ಮರಂಧ್ರದಲ್ಲಿ ಮನಸ್ಸನ್ನು ಇರಿಸುವುದಕ್ಕ ಧಾರಣೆ ಅಂದ್ರ ಬ್ರಹ್ಮರಂಧ್ರದಲ್ಲಿ ಮನಸ್ಸನ್ನು ನಿಲ್ಲಿಸುವುದಕ್ಕ ಆ ಧಾರಣೆ ಅನ್ನುವಂಥದ್ದು ಹೇಳ್ಕೋತ ಹೊಂಟಾರ. ಇಲ್ಲಿ ದಳ ಸಾಸಿರಂಗದ ವೆನಿಸುವ ತ್ರಿಕೋಣ ಮಧ್ಯ ಲಘುತರ ಬ್ರಹ್ಮರಂಧ್ರದ ನೆಲೆಯೊಳಗಡೆಗೆ ಮನವಿರಲು ಧಾರಣೆ ಎಂದು ಲಲಿತಾಂಗಿ ನೀನ್ ನೀನದು ಆ ನೀನದು ಅವಧರಿಪುದು ಅಂದ್ರೆ ನಿಶ್ಚಯಿಸು, ನಿಶ್ಚಯ ಮಾಡು. ಏನ್ ಹೇಳಿದ್ರು? ಲಲಿತಾಂಗಿ ಅಂದ್ರ ಮನೋಮೋ ಮನೋಹರವಾದಳ ಮೈತ್ರಿಯೇ, ಮನೋಹರವಾದ ಮೈತ್ರಿಯೇ. ದಳ ಸಾಸಿರಂಗಳಿಂದ, ದಳ ಅಂದ್ರೆ ಇಲ್ಲಿ ಆ ಮೂರು ಇಲ್ಲಿ ಏನ್ ಹೇಳ್ಕೊತ ಬಂದಾರಂದ್ರ ಸಾವಿರ ದಳದಿಂದ ಕೂಡಿ ಶೋಭಾಯಮಾನವಾಗಿರುವಂತ ಮೂರು ಮೂಲೆಗಳಿಂದ ಯುಕ್ತಳಾಗಿರುವ ಮೈತ್ರಿ ಅಂದ್ರೆ ಬ್ರಹ್ಮರಂಧ್ರದಲ್ಲಿ ಸ್ಥಾನದಲ್ಲಿ ಮನಸ್ಸು ಅಡಗಿರಲು ಅದಕ್ಕ ಧಾರಣೆ ಅಂತ ಹೇಳ್ಕೊತ ಬಂದಾರ. ಇಲ್ಲಿ ಸಾವಿರ ದಳಗಳು ಅಂದ್ರ ನಾವು ಶೋಭಿಸುವಳ ಅಂದ್ರ ನಾವ್ ಯಾವ್ದಕ್ಕ ಒಂದ್ ಈಶ್ವರಿಗಾದ್ರೆ ಸಾವಿರ ದಳಗಳಿಂದ ಹಾಕಿ ಆ ಪರಮಾತ್ಮನನ್ನ ಶೋಭೆ ನೋಡ್ತೇವಲ್ಲ, ಹಂಗಿಲ್ಲಿ ದಳಗಳ ಅಂದ್ರೆ ಇವು ಪತ್ರಿ ದಳರಲ್ಲಿ ಹೂವಿನ ದಳಗಳನ್ನ ಹಾಕಿ ಶೋಭಿಸುವಂತ ಇಲ್ಲಿ ಸಾವಿರ ದಳ ಶೋಭಿಸುವಂತ ಮೈತ್ರಿ ಅನ್ನುವಂಥದ್ದನ್ನ ಇಲ್ಲಿ ಶಬ್ದ ಬಳಸ್ಕೊಂಡು ಬಂದಾರ. ಇಲ್ಲಿ ಸಾವಿರ ದಳಗಳಿಂದ ಕೂಡಿದ ಶೋಭಾಯಮಾನ ಆಗಿರುವಂತ ಮೂರು ಮೂಲೆಗಳಿಂದ ಯುಕ್ತಳಾಗಿರುವ ಬ್ರಹ್ಮರಂಧ್ರದ ಸ್ಥಾನದಲ್ಲಿ ಮನಸ್ಸು ಅಡಗಿರಲು ಅದಕ್ಕೆ ಧಾರಣೆ ಅಂತ ಹೇಳ್ಕೊತ ಬಂದ್ರ ಇದನ್ನ ಹಿಂಗ ನಿಶ್ಚಯ ಮಾಡು. ಅಂದ್ರೆ ಇಲ್ಲಿ ಆ ಬ್ರಹ್ಮರಂಧ್ರದಲ್ಲಿ ಅಂದ್ರ ನೆತ್ತಿಯ ತಲಿ ಮ್ಯಾಗಂತೆ ನೋಡು, ಇಲ್ಲಿ ಮನಸ್ಸನ್ನ ಇಲ್ಲಿ ನಿಂದ್ರಸಾಕ ಬತ್ತು ಅಂದ್ರೆ ಇದಕ್ಕ ಧಾರಣೆ ಅನ್ನುವಂಥದ್ದನ್ನ ತಿಳಿಸ್ಕೋತ ಬಂದಾರ. ಆ ನಂತರ ಆ ಪಶ್ಚಿಮ ಶಿಖಾ ಚಕ್ರದಲ್ಲಿ ಮನಸ್ಸನ್ನು ಇರಿಸಲಾಗಿದ್ದಕ್ಕ ಧಾರಣೆ ನಿಜವೆಂದು ಹೇಳುತ್ತಾರೆ. ಅದರಿಂದೇ ಮೇಲೆಣಿಸಿದೊಡೆ ಪನ್ನೆರಡು ಅಂಗುಲ ದೊಳಿರ್ಪ ದ್ವಾದಶ ಮಿತಿ ಎಂಬ ಸದಮಳ ಸ್ಥಾನದೊಳ ಅಲಗದ ಆ ಅಲ್ಲಿ ಧಾರಣೆ ಏನಪ್ಪ ಅಂದ್ರ ಅಲಗದೊಂದಿರಮನ ಅಂದ್ರೆ ಯೋಗವಾಗದೆ, ಅಂದ್ರೆ ಪರಿಶುದ್ಧವಾದ ಸ್ಥಾನದಲ್ಲಿ ಅಗಲದೆ ಅಂದ್ರೆ ವಿನಿಯೋಗವಾಗದೆ ಅಗಲದೆ ತಾನೇ ಧಾರಣೆ ಏನಪ್ಪದು ಅಂದ್ರೆ ಇಲ್ಲಿ ಏನ್ ಹೇಳ್ದಂಗಾಯ್ತು ಅಂದ್ರ ಆ ಬ್ರಹ್ಮರಂಧ್ರದ ಸ್ಥಾನದಿಂದ ಹನ್ನೆರಡು ಅಂಗುಲದ ಪ್ರಮಾಣದ ಮೇಲೆ ಪಶ್ಚಿಮ ಶಿಖಾಚಕ್ರವು ಇದ್ರ ಇರುವುದು, ಅದು ಬಹಳ ಪರಿಶುದ್ಧವಾಗಿರುವುದು. ಅದರಲ್ಲಿ ಮನಸ್ಸನ್ನು ಹೊಂದಿಕೊಂಡು ಇದ್ದರೆ ಅದಕ್ಕ ಧಾರಣೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಬಂದಾರ. ಇಲ್ಲಿ ಐದು ಸ್ಥಳದಲ್ಲಿ ಮನಸ್ಸನ್ನ ನಿಂದ್ರಿಸಾಕ ನಿರ್ವಿಷಯದೊಳಗ ಅಲ್ಲಿ ಬೆರ್ಸಾಕ ಬರ್ತದ. ಅದ್ರಲ್ಲಿಂದ ನಮ್ಗೇನಾಕ್ಕದಂದ್ರ ಮುಕ್ತಿ ಆಕ್ಕದ. ಹಿಂಗ ಸಾಧನೆ ಮಾಡದೆ ಮನಸ್ಸನ್ನ ಯೋಗವನ್ನ ಹಚ್ಚದೆ ನಮಗ ಮೋಕ್ಷ ಆಗ್ಲಿ ಅಂದ್ರ ಮನವನ್ನು ನಿರ್ವಿಷಯದೊಳ್ ನಿಲ್ಲಿಸದೆ ಸುಮ್ಮನೆ ಮುಕ್ತಿ ತನಗೆಂತೂ ಘಟಿಪುವುದು ಮೈತ್ರಿ ಘಟಿಸ್ತದನು ಅಂದ್ರ ಹಿಂಗ ಮನಸ್ಸನ್ನ ನಿರ್ವಿಷಯದೊಳಗ ಇಲ್ಲಿ ಐದು ಸ್ಥಾನದೊಳಗ ನಿಂದ್ರಿಸಲಾರ್ದೆ ಮೋಕ್ಷ ಆಕ್ಕದನು ಅಂದ್ರ ನಾಭಿ ಮತ್ತು ಹೃದಯ, ಭ್ರೂಮಧ್ಯ, ಬ್ರಹ್ಮರಂಧ್ರ ಮತ್ತು ಪಶ್ಚಿಮ ಶಿಖಾಚಕ್ರದೊಳಗ ಮನಸ್ಸನ್ನ ನಿರ್ವಿಷಯದೊಳಗ ನಿಂದ್ರಿಸದೆ ಸುಮ್ನೆ ಮೋಕ್ಷ ಆಕ್ಕದಂದ್ರ ಅಕ್ಕದನು ಮೈತ್ರಿ ಅಂದ್ರ ಆಗುವುದಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಯೋಗದೊಳಗ ಯೋಗ ಸಾಧನೆ ಮಾಡೋರಿಗೆ ಇಲ್ಲಿ ಮಾತ್ರ ಇದು ಬಹಳ ಗಟ್ಟಿಯಾಗಿ ತಿಳ್ಕೊಬೇಕು. ಒಂದೊಂದು ಬರೀ ಒಂದೊಂದು ಯೋಗ ಜರ್ಜ್ ಏನೋ ಮಾಡ್ತಿರ್ತಾರ. ಆ ಒಂದೊಂದು ಚಕ್ ಇದ್ರಲಿಂದ ನಮಗ ಜ್ಞಾನ ಆಕ್ಕದ, ಮುಕ್ತಿ ಆಕ್ಕದ, ಎಂಟು ದಿನದ ಮೋಕ್ಷ ಆಕ್ಕದ ಅಂತೇಳಿ ಒಂದೊಂದು ಶಿಬಿರ ಮಾಡಿ ನಿಮ್ಗ ಜೀವನ್ ಮುಕ್ತಿ ಸ್ಥಿತಿಯನ್ನ ಭೋಗಿಸ್ತಾ ಇದು ಮಾಡಕ್ ಹಚ್ತೇವಿ, ಮತ್ತ ನಿಮ್ನ ಏನೇನೋ ಒಂದೊಂದು ಶಿಬಿರ ಮಾಡಿ ಹೇಳ್ತಿರ್ತಾರ. ಹಂಗ ಎಂಟು ದಿನದಾಗ ಹತ್ತು ದಿನದಾಗ ಹಿಂಗ ಸಾಧನೆ ಮಾಡ್ಲಾರ್ದೆ ಮನಸ್ಸನ್ನಲ್ಲಿ ನಿಂದ್ರಿಸ್ಲಾರ್ದೆ ನಿಮ್ಗೆ ಹೆಂಗ ಮೋಕ್ಷ ಆಕ್ಕದ ಆಗುದಿಲ್ಲ ಅನ್ನುವಂಥದ್ದನ್ನ ನಮಗ ನಾವ್ ಏನ್ ಅರ್ಧಂಬರ್ಧ ತಿಳ್ಕೊಂಡು ಆ ಹಿಂಗ ನಮ್ ಮನಸ್ಸು ಬಹಳ ಯಾರೋ ಕಂಪ್ನಿ ಒಳಗ ಫ್ಯಾಕ್ಟ್ರಿ ಒಳಗ ಕೆಲ್ಸ ಬಹಳ ಮಾಡಿ ಅವ್ರಿಗೆ ಏನಾಗಿರ್ತದ, ಬ್ಯಾಸರ ಆಗಿರ್ತದ. ಅವ್ರ ಬ್ಯಾಸರದಾಗ ಅವ್ರಿಗೆ ಏನಪ್ಪಾ ಜೀವನ ಇಷ್ಟೇನಾ, ಇದ್ರ ಏನು ಇಲ್ಲಲ್ಲ, ಎಷ್ಟ ಬಡದಾಡ್ತೀವಲ್ಲ ಅಂತೇಳಿ ನಾವ್ ತಿಳ್ಕೊಂಡಿರ್ತೇವೆ. ಅವಾಗ ಅವ್ರಿಗೆ ಮತ್ತೊಬ್ರು ಏನ್ ಮಾಡ್ತಾರ ಅಂದ್ರೆ ಹಿಂಗ್ ಧ್ಯಾನ ಮಾಡ್ರಿ, ನಿಮ್ ಮನಸ್ಥಿತಿ ಆಗ್ತದ, ಜ್ಞಾನ ಆಯ್ತಪ್ಪ ಅಂದ್ರ ನಿಮ್ ಕಾಯಕ ಆನಂದ ಆಗ್ತದ ಅಂತೇಳಿ ಅಲ್ಲಿ ಒಂದಿಷ್ಟು ಅವ್ರಿಗೆ ಆಸೆ ಹಚ್ಚನ ಹೌದು ಅನಿಸ್ತದ ಅವ್ರಿಗೆ. ಈ ಒತ್ತಡದಿಂದ ಈ ಬದುಕಿನ ಜೀವನವೇ ಬ್ಯಾಡಪ್ಪ, ಎಷ್ಟು ಒತ್ತಡ ಬದುಕು, ನಾವು ಒಂದಿಷ್ಟು ನಿಶ್ಚಿಂತ ಇರ್ಬೇಕು ಅಂತೇಳಿ ಜಗತ್ತೇ ದೊಡ್ಡದು ಎಷ್ಟೋ ನೌಕರಿದಾರ ಇಂಥ ಎಲ್ಲವನ್ನು ಕೂಡ ಒಂದು ಶಿಬಿರ ಮುಖಾಂತರ ಮಾಡ್ತಾರ. ಆದ್ರ ಎಂಟು ದಿನದಾಗ ಹತ್ತು ದಿನದಾಗ ಹೆಂಗ್ ಇಪ್ಪತ್ತು ದಿನದಾಗ ಮಾಡಿದ್ರೆ ಸಾಧ್ಯನು ಅಂದ್ರ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ಕಂಡುಕೋಬೇಕು. ಅದಕ್ಕೆ ಈಗ ನಮ್ಮ ನಮ್ಮ ದೇಶ, ನಮ್ಮ ಸನಾತನ ಧರ್ಮ ಮತ್ತು ನಮ್ಮ ಪೂರ್ವಜರು ಮಾಡಿದಂತ ಇವೆಲ್ಲ ಯೋಗಗಳನ್ನ ಎಲ್ಲರೂ ಒಪ್ಕೊಳಕತ್ತಾರ. ಇವತ್ತ ಎಲ್ಲ ಜಗತ್ತೇನು ದೊಡ್ಡದದ, ಪಾಶ್ಚಾತ್ಯ ದೇಶಗಳಲ್ಲಿಯೂ ಕೂಡ ಏನು ಕೆಲವು ದಿನ ಆ ಇವು ಏನ್ ಮಾಡ್ತಾರ, ಇಪ್ಪತ್ತು ವರ್ಷಿಗೆ ಇದು ಏನದ ಶರೀರ ಭೋಗ ಭಾಗ್ಯ ಎಲ್ಲಾ ಮಾಡಿಬಿಡ್ತಾರ. ಮುಂದೆ ಏನಂತಾರ ಅವ್ರು, ಮುಂದ ಇಷ್ಟೇ ಅಲ್ಲ ಇದನ್ನ ಬದುಕು ಅಂದ್ರೆ ಇಷ್ಟೇ ಅಲ್ಲ ಅಂತಂದಾಗ ಅವರು ಕೂಡ ಯೋಗ ಸಾಧನೆಗೆ ಎಲ್ಲಾ ಇವತ್ತ ಪಾಶ್ಚಾತ್ಯ ದೇಶಗಳಂದ್ರೆ ಬ್ಯಾರೆ ದೇಶದವರು ಕೂಡ ಈ ಯೋಗಕ್ಕೆ ಅವರು ಮಾರು ಹೋಗಕತ್ತಾರ್ತ. ಯೋಗದೊಳಗೆ ನೀ ಎಷ್ಟೇ ದಿವಸ ಬದುಕು, ಎಷ್ಟೇ ದಿನ ಇರುವ ಅಲ್ಲಿ ಆನಂದವಾಗಿರಾಕ್ ಬರ್ತದ. ಈ ಉಳ್ಕಾದ್ ಏನದಾವಲ್ಲ ಇವು ಹೊರಗಿನ ವಿಷಯಾದಿ ಸುಖಗಳು, ಇಂದ್ರಿಯಗಳ ಸುಖಗಳು, ಅವು ಕೆಲವು ದಿನ ಆಗ ನಾವ್ಕ ಏನಾಗ್ತದ, ಬ್ಯಾಸರ ಆಗ್ತದ. ಇಷ್ಟೇನಾ, ಇದನ್ನ ಇಷ್ಟಕ್ಕಾಗಿ ಜೀವನ ಕಳಿಬೇಕಾ, ಈ ಜೀವನ ನನಗ್ ಬ್ಯಾಡ ಅಂತೇಳಿ ಈ ಯೋಗ ಜೀವನ ಅಂದ್ರೆ ಶ್ರೇಷ್ಠವಾದ ಜೀವನವನ್ನ ಪಡಿಲಾಕ ಎಷ್ಟೋ ಮತ್ತೆ ಆ ದೇಶದೊಳಗೆ, ಯಾಕಂದ್ರೆ ಅವು ಮುಂದುವರೆದ ದೇಶ, ಅವು ಎಲ್ಲಾ ದೇಶಗಳು ಭೋಗಕ್ಕಾಗಿ ಇದ್ದ ದೇಶಗಳು. ಅವು ಭೋಗ ಮಾಡುವುದೇ ಜೀವನ, ಭೋಗವೇ ಶ್ರೇಷ್ಠ ಅಂತ ತಿಳ್ಕೊಂಡು ಅವ್ರು ಭೋಗಕ್ಕಾಗಿ ಭಯಂಕರ ಶ್ರಮ ಹಾಕ್ತಾರ, ದುಡಿತಾರ, ಗಳಿಸ್ತಾರ. ಮುಂದ ಅವ್ರ ಎಲ್ಲಾ ಭೋಗವನ್ನು ಮಾಡ್ತಾರ. ಮುಗಿತಲ್ಲ ಇದನ್ನ ಇಷ್ಟೇ ಜೀವನ ಅಂತೇಳಿ ಬಿಟ್ಟು ಮತ್ತು ಹೊರಗೆ ಬಂದು ಇಂಥ ಧ್ಯಾನ ಧಾರಣ ಸಮಾಧಿಗಳನ್ನ ಯೋಗ ಮುಖಾಂತರ ಸಾಧನೆ ಮಾಡಿ ಅಲ್ಲಿ ಮನಸ್ಸನ್ನ ಸ್ಥಿರ ಮಾಡಿಕೊಂಡು ಎಷ್ಟೋ ಮಂದಿ ಭಾರತ ಧರ್ಮಕ್ಕ ಗೌರವ ಕೊಟ್ಟು ಸನಾತನ ಧರ್ಮವನ್ನ ಮತ್ತೆ ಹೊಳ್ಳಿ ಈ ಧರ್ಮಕ್ಕೆ ಬರಾಕತ್ತಾರಂತ. ನಾವು ಕೂಡ ಅಂತ ಧರ್ಮ ಅಂತ ದೇಶದೊಳಗೆ ಹುಟ್ಟು ಕೂಡ ಹುಟ್ಟಿ ನಾವು ಕೂಡ ಇಂಥ ಸಾಧನೆಯೊಳಗೆ ತೊಡಗಿಸಿಕೊಳ್ಳೋಣ. ಇದು ಇಷ್ಟೇ ಭೋಗ ಅನ್ನೋದು ಏನೈತಲ್ಲ, ಒಮ್ಮೆ ಮಾಡಿದ ಗುರ್ತಕ್ಕಂದ್ರೆ ಹೊತ್ತು ಮತ್ತೆ ಹೆಚ್ಚಿಗಿಲ್ಲ. ನಮ್ಗ ತಿಳಿಲಾರ್ಕ ಏನಾಗ್ತದೆ, ಇನ್ನ ನಾಳೆಗೆ ಸುಖ ಆಗ್ತದ, ನಾಳೆಗೆ ಅದನ್ನ ಉಂಡ್ರೆ ಬರೇ ನಾಳೆಗೆ ಆಗ್ತದ ಅನ್ಕೋತ ನಮ್ಮ ಆಯುಷ್ಯ ಹೋಗ್ಬಿಡ್ತದ. ನಾವು ಪರಮಾನಂದ ಸುಖವನ್ನೇ ಅನುಭವಿಸೋದಾಗುದಿಲ್ಲ. ಅದಕ್ಕ ಬ್ಯಾರೆ ದೇಶದವ್ರು ಅನುಭವಿಸಕತ್ತಾರ, ನಮ್ಮ ಆ ದೇಶದೊಳಗೆ ಹುಟ್ಟಿ ನಾವೇ ಅದೇ ಧರ್ಮ ಸನಾತನ ಧರ್ಮದವ್ರಾಗಿ ನಾವ್ ಏನ್ ಮಾಡಕತ್ತೇವ ಅಂದ್ರ ಕಸನೆ ತಿನ್ನಕತ್ತೇವಿ, ಆದ್ರ ಮಜ್ಜಿಗೆನೆ ನಾವ್ ಉಣಾಕತ್ತೇವಿ. ಬೆಣ್ಣಿ ಯಾರ್ ತಿನ್ನಾಕತ್ತಾರಂದ್ರ ಬ್ಯಾರೆ ಬುದ್ಧಿವಂತರು, ಬ್ಯಾರೆ ಶ್ರೀಮಂತ ದೇಶದವ್ರು ಆ ಅದನ್ನ ಅವರು ಬೆಣ್ಣಿ ತಿನ್ನಾಕತ್ತಾರಂತ ಹೇಳಿದ್ ಮಾನ್ಯ ಒಬ್ರು ಹೇಳಕತ್ತಿದ್ರು. ಹಂಗ ನಮ್ಮದು ಬದುಕು ನಾವು ಸನಾತನ ಧರ್ಮದೊಳಗುಂಟಿ ಶ್ರೇಷ್ಠ ಆ ದೇಶದೊಳಗುಟ್ಟಿ ಒಂದು ಇಂಥದನ್ನ ಇಂಥ ಯೋಗ ಸಾಧನೆ ಮಾಡಿ ಈ ಸುಖವನ್ನ ಅನುಭವಿಸದೆ ಇಂದ್ರಿ ಭೋಗ ವಿಷಾದಿಗಳನ್ನ ನಾವು ಭೋಗಿಸ್ತೇವಂದ್ರ ಇನ್ನ ನಮ್ಮದು ಏನೈತಿ ಅಂದ್ರೆ ಇಲ್ಲಿ ಪಾಪ ಅಧಿಕದ. ನಾವು ಬ್ಯಾರೆ ದೇಶದವರು ನಾಸ್ತಿಕರು ಹೆಂಗ ಭೋಗಕ್ಕಾಗಿ ಹುಟ್ಟಿ ಬಂದಾರ, ಅವ್ರು ಭೋಗಕ್ಕೇನೆ ಶ್ರೇಷ್ಠ ಅಂತಾರ, ಮತ್ತ ಅವ್ರ ನಾಸ್ತಿಕರು ದೇವ್ರೇ ಇಲ್ಲ ಅಂತಾರ. ಅಂತವ್ರ ಆಗ್ಯಾಕತ್ತೇವ್ ನಾವು ಕೂಡ. ಅದನ್ನ ಆಗದೆ ನಮ್ಮ ಯೋಗದ ಸನಾತನ ಧರ್ಮ ಶ್ರೇಷ್ಠವಾದ ಧರ್ಮವನ್ನ ದೇಶ ದ ಶ್ರೇಷ್ಠವಾದ ದೇಶ ಆ ನಮ್ಮ ದೇಶಕ್ಕೆ ಏನಂತಾರ ಅಂದ್ರೆ ಗುರುಸ್ಥಾನವನ್ನು ಕೊಟ್ಟದ. ಎಲ್ಲಾ ಜಗತ್ತು ಇಪ್ಪತ್ತ ಎರಡ್ ಎರಡ್ನೂರ ಎಷ್ಟೋ ಎರಡ್ನೂರ ಹತ್ತು ದೇಶಗಳನ್ನು ಕೂಡ ನಮ್ಮ ದೇಶಕ್ಕ ಎಂತ ಭಾರತ ಗುರುಸ್ಥಾನ ಶ್ರೇಷ್ಠವಾದ ದೇಶ ಅನ್ನುವಂಥದ್ದನ್ನ ದೇಶದೊಳಗ ನಾವು ಶ್ರೇಷ್ಠವಾದ ಸನಾತನ ಧರ್ಮದೊಳಗ ಹುಟ್ಟಿ ನಾವು ಇಂಥ ಧ್ಯಾನ ಧಾರಣ ಸಮಾಧಿಯನ್ನ ಮಾಡಿ ಮುಕ್ತನಾರಾದೆ ಹೋದೇವಂದ್ರ ನಮ್ ಜನ್ಮನೂ ಕೂಡ ವ್ಯರ್ಥ ಅನ್ನುವಂಥದ್ದು ಹಿಂಗ್ ಭಾವಿಸೋಣ. ಹಿಂಗ್ ಭಾವಿಸಿದುಕೊಂಡೆ ಅಂದ್ರ ಮತ್ತಿಷ್ಟು ನಮಗ್ ಸಾಧನೆ ಮಾಡಕ, ನಿರಿ ವಿಷಯದೊಳಗ ಇರಾಕ, ಈ ಭೋಗದ ಜೀವನ ತುಚ್ಛ ಕಾಣಕ ಸಾಧನೆ ಮಾಡ್ದಾಗ ಮಾತ್ರ ಗುರ್ತಾಕ್ಕದ ಅನ್ನುವಂಥದ್ದನ್ನ ನಮಗ ನಿಜಗುಣರು ಒಳ್ಳೊಳ್ಳೆ ಒಳ್ಳೊಳ್ಳೆ ಒತ್ತು ಕೊಟ್ಟು ಹೇಳ್ಕೋತ ಹೊಂಟಾರ. ಇಲ್ಲಿ ಏನಾಯ್ತಂದ್ರೆ ಹಿಂಗ ಐದು ಸ್ಥಳದಲ್ಲಿ ಮನಸ್ಸನ್ನ ಸ್ಥಿರ ಮಾಡದೆ ನಿರ್ವಿಷಯದೊಳಗಿಲ್ಲದೆ ಮೋಕ್ಷ ಆಗುವುದಿಲ್ಲ ಅನ್ನುವಂಥದ್ದನ್ನ ಈಗ ಐದನೇ ನುಡಿ ಒಳಗ ಬ್ರಹ್ಮರಂಧ್ರದಲ್ಲಿ ಮನಸ್ಸನ್ನು ಇರಿಸದೆ ದ ಅದನ್ನ ಇರಿಸಿದ್ರ ಮಾತ್ರ ಧಾರಣೆ ಆಗ್ತದ ಅನ್ನುವಂಥದ್ದನ್ನ ಹೇಳ್ಕೊತ ಬಂದ್ರು. ಸಾವಿರ ದಳದಿಂದ ಕೂಡಿ ಶೋಭಾಯಮಾನವಾಗಿರುವಂತ ಮೂರು ಮೂಲೆಗಳಿಂದ ಯುಕ್ತವಾಗಿರುವ ಬ್ರಹ್ಮರಂಧ್ರದಲ್ಲಿ ಸ್ಥಾನದಲ್ಲಿ ಮನಸ್ಸು ಅಡಗಿರಲು ಅದಕ್ಕೆ ಧಾರಣೆ ಅಂತ ತಿಳ್ಕೊತ ಬಂದ್ರ ಇದನ್ನ ನೀನು ನಿಶ್ಚಯಿಸು ಮೈತ್ರಿ ಅನ್ನುವಂಥದ್ದನ್ನ ಹೇಳಿ ಆರನೇ ನುಡಿ ಒಳಗ ಇನ್ನ ಹೇಳ್ಕೊತ ಬಂದ್ರು. ಅಂದ್ ಅಂದ್ರ ಇದು ಆರನೇದ್ರೊಳಗ ಆ ಬ್ರಹ್ಮರಂಧ್ರ ಸ್ಥಾನದಿಂದ ಹನ್ನೆರಡು ಅಂಗುಲದ ಪ್ರಮಾಣದ ಮೇಲೆ ಪಶ್ಚಿಮ ಚ ಚಕ್ರ ಸ್ಥಾನ ಇರುವುದು, ಅದು ಬಹಳ ಪರಿಶುದ್ಧವಾಗಿರೋದು. ಅದರಲ್ಲಿ ಮನಸ್ಸನ್ನು ಹೊಂದಿಕೊಂಡಿದ್ದರೆ ಅದಕ್ಕೆ ಧಾರಣೆ ಎನ್ನುವಂಥದ್ದನ್ನು ಹೇಳ್ಕೋತ ಬಂದಾರ. ಆ ನಂತರ ಐದು ಸ್ಥಳಗಳು ಉತ್ತರ ಉತ್ತರ ಸುಖ ಸ್ಥಾನಗಳಾಗಿರುತ್ತೆ. ಅಂದ್ರೆ ಇವು ಐದು ಆ ಸುಖದ ಸ್ಥಾನಗಳು, ಅಂದ್ರೆ ಶ್ರೇಷ್ಠವಾದ ಸ್ಥಾನಗಳನ್ನ ಇಲ್ಲಿ ಹೇಳ್ಕೋತ ಬಂದಾರ. ಇಂಥದನ್ನ ನೀವು ಸಾಧನೆ ಮಾಡ್ರಿ ಅನ್ನುವಂಥದ್ದನ್ನ ಇಲ್ಲಿ ಮತ್ತ ಅವ್ರು ಹೇಳ್ತಾರ ನೋಡ್ರಿ. ಏನ್ ಹೇಳೋರ್ ಅದಾರ ಅಂದ್ರ, ಇವು ಪಂಚ ಗುಹೆಗಳೆನಿಸುವ ಸುಕ್ಷೇತ್ರ ಮಿಂತಿವು ಮನೋಲಯ ಅಡಗಿಲಾಗಿ ಯುವತಿ ಕೇಳು ಉತ್ತರ ಉತ್ತರ ಸುಖಗತಿಯುಳ್ಳ ಯುವರ ಯುವರನರಿಯುವುದೇ ಧಾರಣೆಗೆ ಮುಖ್ಯ ಅನ್ನುವಂಥದ್ದು ಹೇಳ್ಕೊತ ಬಂದಾರ. ಇಲ್ಲಿ ಇರಿಸುವುದಕ್ಕೆ ಅಂದ್ರ ಇಲ್ಲಿ ಏನ್ ಹೇಳಿದ್ರು, ಸುಖದ ಸ್ಥಾನಗಳ ಯಾವ್ಯಾವ ಅನ್ನುವಂಥದ್ದನ್ನ ಐದು ಸ್ಥಳವನ್ನು ಹೇಳ್ಕೊತ ಬಂದು, ಏ ಮೈತ್ರಿಯೇ ಕೇಳು. ಪಂಚ ಅಂದ್ರೆ ಈಗ ಹೇಳಿದ ಐದು ಸ್ಥಳಗಳಲ್ಲಿ, ಅಂದ್ರೆ ಇವು ಐದು ಗುಹೆಗಳು. ಈ ಗುಹೆಗಳಲ್ಲಿ ಆ, ನಾವು ಮನಸ್ಸನ್ನ ನಿಲ್ಲಿಸದೆ ಸುಕ್ಷೇತ್ರ ಪುಣ್ಯಾಭಿವೃದ್ಧಿಗೆ ಹೇತುವಾಗಿರುವಂತ ಈ ಐದು ಸ್ಥಳಗಳು, ಇವುಗಳನ್ನ ಮನೋವಿಲಯದ ಅಂದ್ರೆ ಇಲ್ಲಿ ಮನಸ್ಸನ್ನು ಲೀನವಾಗದೆ, ಅಂದ್ರೆ ಅಲ್ಲಿ ನಿಲ್ಲಿಸಲಾರದೆ, ಅಂದ್ರೆ ಅಲ್ಲಿ ನಿಂದ್ರಸಾಕ್ ಬಂದ್ರೆ ಒಂದಕ್ಕಿಂತ ಒಂದು ಶ್ರೇಷ್ಠ ಅದಾವ. ಅಂದ್ರೆ ಇಲ್ಲಿ ಏನ್ ಹೇಳ್ಕೊತ ಬಂದರು, ಉತ್ತರ ಉತ್ತರ ಅಂದ್ರೆ ಇಲ್ಲಿ ಆ ಮನೋಲಯ ಅಡಗದೆ ಯುವತಿ ಕೇಳು ಉತ್ತರ ಉತ್ತರ ಅಂದ್ರೆ ಇಂಥ ಒಂದಕ್ಕಿಂತ ಒಂದು ಶ್ರೇಷ್ಠವಾದದ್ದು. ನಾಭಿಸ್ಥಾನಕ್ಕಿಂತ ಹೃದಯ ಸ್ಥಾನ, ಹೃದಯ ಸ್ಥಾನಕ್ಕಿಂತ ಇಲ್ಲಿ ಆ ಎರಡು ಕಣ್ಣ ಮಧ್ಯೆ ಬ್ರಹ್ಮರಂಧ್ರ, ಅಲ್ಲಿಕ್ಕಿಂತ ಇಲ್ಲಿ ಮ್ಯಾಗ ಆ ಬ್ರಹ್ಮರಂಧ್ರ ಅಂದ್ರೆ ಇಲ್ಲಿ ಶ್ರೇಷ್ಠ ಹಳ್ಳೆತ್ತಿ ಮ್ಯಾಗ ಅಲ್ಲಿ ನಿಂದ್ರಿಸದೆ. ಮತ್ತು ಇನ್ನು ಸಹಸ್ರ ಚಕ್ರ ಹಿಂದಿನ ಚಕ್ರದೊಳಗ ಮನಸ್ಸನ್ನು ಅಲ್ಲಿ ತೀರಾ ಶ್ರೇಷ್ಠವಾದದ್ದು. ಈಗ ಒಂದಕ್ಕಿಂತ ಒಂದು ಶ್ರೇಷ್ಠವಾದ ಆ ಮನಸ್ಸನ್ನ ಅಲ್ಲಿ ನಿಂದ್ರಿಸಾಕ ನಮ್ಗ್ ಕಲೆ ಗುರ್ತಾಯ್ತು ಅಂದ್ರ, ಇಲ್ಲಿ ಸಹಸ್ರ ಚಕ್ರ ನಿಂದ್ರಸಾಕ್ ಬತ್ತು ಅಂದ್ರ ಅವ ಜೀವನ ಮುಕ್ತಿ ಸ್ಥಿತಿಯನ್ನ ಜೀವಿರಾಕಲೆ ವಿಲಕ್ಷಣ ಆನಂದ ಸುಖವನ್ನ ಅನುಭವಿಸ್ತಾನಂತವ. ಆ ಇಲ್ಲಿ ಅಲ್ಲಿ ನಿಂದ್ರಿಸಾಕ್ ನಮಗ್ ಬತ್ತು ಅಂದ್ರ ಆ ಇಲ್ಲಿ ಹೊರಗೆ ನಿಂದ್ರಿಸೋದು ಅವಶ್ಯ ಇಲ್ಲ. ಇಲ್ಲಿ ಒಂದ್ ಇನ್ನೊಂದ್ ಕಡೆ ನಮ್ಗೆ ಹೇಳ್ಕೊತ ಬಂದಾರ. ಇಲ್ಲಿ ಏನ್ ಹೇಳ್ಬೇಕಾಗ್ಯದಂದ್ರ, ನಾವು ಸದ್ಯ ನಾವು ಶಾಸ್ತ್ರ ಹೇಳೋರು ಕೇಳೋರು ನಮ್ಗ ಇನ್ನ ವಿಲಕ್ಷಣ ಆನಂದ ಸುಖವನ್ನ ನಮ್ಗ ಅನುಭವಿಸಕ್ ಬಂದಿಲ್ಲ. ನಾವ್ ಇನ್ನ ಮತ್ತ ಶಾಸ್ತ್ರ ಹೇಳುದ್ರಾಗ ಕೇಳುದ್ರಾಗ ಮತ್ತೆ ಈ ಪ್ರಪಂಚದೊಳಗ ನಮ್ಗ ಏನಾಗ್ಯದಂದ್ರ ಇದ್ರೊಳಗೆ ನಾವು ಸುತ್ತ ಹಾಕ್ತಿರ್ತೇವೆ, ಹೇಳ್ತೇವೆ, ಗುರ್ತದ ಅನುಭವ ಆಗ್ಯದ. ಆದ್ರ ಇದನ್ನ ಬಿಟ್ಟು ವಿಲಕ್ಷಣ ಆನಂದವನ್ನ ಅನುಭವಿಸಕ್ ಬರ್ತದನೋ ಅನ್ನುವಂಥದ್ದನ್ನ ಮೊದಲು ಮೈತ್ರಿಗೆ ಯಾಜ್ಞವಲ್ಕ್ಯ ಹೇಳ್ಕೊತ ಬಂದಾರ. ಮೊದಲಿಗೆ ಹೇಳ್ಯಾರ ಅವ್ರು. ಏನ್ ಎಲ್ಲ ಅನುಭವ ಅದ, ಆದ್ರ ಇದನ್ನ ಬಿಟ್ಟು ಎಲ್ಲವನ್ನು ಬಿಟ್ಟು ನನ್ನ ಸ್ಥಿತಿ ಒಳಗೆ ನನಗೆ ವಿಲಕ್ಷಣ ಆನಂದವನ್ನು ಇವು ಬಿಟ್ಟು ಅನುಭವಿಸುವಂತ ಆನಂದ ನನಗೆ ಬೇಕಾಗ್ಯದ. ನಾನು ಏನಾಕ್ತೀನಿ, ವಾನಪ್ರಸ್ಥ ಅಡವಿ ಒಳಗೆ ಹೋಗಿ ಆ ವಿಲಕ್ಷಣ ಆನಂದ ಸ್ಥಿತಿಯನ್ನು ಅನುಭವಿಸ್ತೀನಿ ಅಂತೇಳಿ ಮೈತ್ರಾದೇವಿ ಯಾಜ್ಞವಲ್ಕ್ಯರು ಮೊದ ಮೊದಲೇ ಹೇಳ್ಕೋತ ಬಂದಾಗ ಅವಾಗ ಅವರು ಆ ಆ ಮೈತ್ರಿ ನನಗೂ ಕೂಡ ಅಂತ ಯಾವ ಆನಂದ ಆ ಇವೆಲ್ಲವನ್ನು ಬಿಟ್ಟು ಶಾಸ್ತ್ರ ಪುರಾಣ ಹೇಳುದು ಕೇಳುದು ಬಿಟ್ಟು ತನ್ನ ಸ್ಥಿತಿಯೊಳಗ ಅಂದ್ರೆ ವಿಲಕ್ಷಣ ಆನಂದ ಈ ವಿಷಯಾದಿಗಳಿಲ್ಲದ ಅನಿಸುವಂತ ಆನಂದ ಏನದಾವಲ್ಲ ಇವು ಮತ್ತ ಇವು ವಿಷಯದೊಳಗ ನಾವು ಇದ್ದಾಗ ಇವು ವೃತ್ತಿ ಹೊರಗೆ ಬರ್ತದ. ಇದನ್ನೇ ನಾವು ಓದ್ಬೇಕು, ಇದ್ರಾಗೆ ತರ್ಕ ಮಾಡ್ಬೇಕು, ಇದನ್ನೇ ಹೇಳ್ಬೇಕು. ಈ ವೃತ್ತಿನೇ ಇಲ್ಲಿ ಇರದೆ ವಿಷಯದೊಳಗ ಪ್ರಪಂಚದೊಳಗ ಇರದೆ ವೃತ್ತಿನಲ್ಲಿ ಬ್ರಹ್ಮಾಕಾರ ಸ್ಥಿತಿಯೊಳಗೆ ಇರ್ಸಬೇಕಂದ್ರ ಆ ವಿಲಕ್ಷಣ ಆನಂದವನ್ನ, ಬ್ರಹ್ಮನ ವಿಲಕ್ಷಣ ಆನಂದವನ್ನ ಅನುಭವಿಸ್ಬೇಕಂದ್ರ ನಾವ್ ಎಲ್ಲವನ್ನು ಬಿಟ್ಟು ಅಡಿಯೊಳಗೆ ಏಕಾಂತ ಇದ್ದು ಅನುಭವಿಸಕ್ ಬರ್ತದ ಅನ್ನುವಂಥದ್ದನ್ನ ಮೈತ್ರಾದೇವಿಗೆ ಯಾಜ್ಞವಲ್ಕ್ಯ ಹೇಳ್ಕೋತ ಬಂದರ. ಹಂಗಿಲ್ಲಿ ಇಲ್ಲಿ ಸಹಸ್ರಾರ ಚಕ್ರಕ್ಕೆ ಹೋದಾಗ ಅಲ್ಲಿ ಯಾವ ಇಲ್ಲದೆ ತನ್ನ ಆನಂದದೊಳಗೆ ಇರಾಕ್ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ತಿಳಿಸುವಂತ ಉದ್ದೇಶದ. ಹಿಂಗ ಇಲ್ಲಿ ಏನೋ ನಾವ್ ಇಲ್ಲಿ ಏನ್ ತಿಳ್ಕೊಬೇಕು, ಮೊದಲು ಒಂದ್ ಹೇಳಿರ್ಲ ಇನ್ನೊಂದ್ ಇಲ್ಲೊಂದ್ ತರ ಹೇಳ್ತೀರ ಅಂತ ಹಿಂಗಲ್ಲ. ಇಲ್ಲಿ ಯೋಗ ಮಾಡ ಮುಂದ ಯೋಗವೇ ಶ್ರೇಷ್ಠ. ಹಿಂಗ ಸಹಸ್ರಾರ ಚಕ್ರದೊಳಗೆ ನಿತ್ರ ಇಲ್ಲಿ ನಿನಗ ಆ ವಿಲಕ್ಷಣ ಬ್ರಹ್ಮಾನಂದ ವಿಲಕ್ಷಣ ಆನಂದವನ್ನು ಅನುಭವಿಸಕ್ ಇಲ್ಲಿ ಬರ್ತದ ಅಂತ ಇಲ್ಲಿ ಹೇಳಬೇಕು. ಆ ಮತ್ತ ನೀ ಜ್ಞಾ ಇದು ಇಲ್ಲದೆ ನೀನು ಡೈರೆಕ್ಟರ್ ಜ್ಞಾನವನ್ನು ಮಾಡ್ಕೊಂಡಿದ್ದಿ, ನೀನು ನಿರ್ವಿಷಯದೊಳಗೆ ನಿನ್ನ ಮನಸ್ಥಿತಿ ಆಗ್ತಿತ್ತು ಅಂದ್ರ ಆ ಅಲ್ಲಿದ್ರ ಅವಶ್ಯ ಇಲ್ಲ, ಅದನ್ನು ಆ ಸ್ಥಿತಿಯನ್ನು ಅನುಭವಿಸಕ್ ಬರ್ತದ ಅನ್ನುವಂತ ಅಲ್ಲಿ ಅದನ್ನ ಹೇಳಬೇಕಾಗ್ಯದ, ಇಲ್ಲಿ ಇದ ಹೇಳ್ಬೇಕು. ಇಲ್ಲಿ ಹಿಂಗೂ ಮಾಡಿದ್ರು ಕೂಡ ಆ ವಿಲಕ್ಷಣ ಆನಂದ ಸ್ಥಿತಿ ಸಹಸ್ರಾರ ಚಕ್ರದೊಳಗ ನಮ್ಮ ಮನಸ್ಸನ್ನ ಸ್ಥಿರ ಮಾಡಕ್ ಬತ್ತು ಅಂದ್ರ ಅಲ್ಲಿ ವೃತ್ತಿ ಆ ಬ್ರಹ್ಮಾಕಾರ ಆಗ್ತದ. ಆ ಮನಸ್ಸು ಕೂಡ ಈ ಮನಸ್ಸನ್ನ ಏನೈತಲ್ಲ ವೃತ್ತಿ ಅಂದ್ರೆ ಇವು ಮನ ಬುದ್ಧಿ ಚಿತ್ತಿ ಇವಕ್ ವೃತ್ತಿ ಅಂತಾರ. ಇವು ಇಲ್ಲ ಅಲ್ಲಿ ವೃತ್ತಿಯನ್ನ ಅಲ್ಲಿ ಸ್ಥಿತಿ ಮಾಡಕ್ ಬರ್ತದ ಅನ್ನುವಂಥದ್ದನ್ನ ನಮ್ಗೆ ಇಲ್ಲಿ ತಿಳಿಸ್ಕೋತ ಬಂದಾರ. ಇಲ್ಲಿ ಒಟ್ಟಾರೆ ನಮ್ಗೆ ಏನ ಅನುಭವಕ್ಕೆ ಬಂತು ಅಂದ್ರ ನಾಭಿ, ಹೃದಯ, ಭ್ರೂಮಧ್ಯ, ಬ್ರಹ್ಮರಂಧ, ಪಶ್ಚಿಮ ಚಕ್ರ ಐದು ಸ್ಥಳದಲ್ಲಿ ಮನಸ್ಸನ್ನು ಇರಿಸುವುದಕ್ಕೆ ಇದು ಏನಾಗಿದೆ ಅಂದ್ರೆ ಇದೊಂದು ಮನಿ ಆಗ್ಯದ, ಗುಹೆ ಆಗ್ಯದ. ಮತ್ತು ಪಾಪ ಕ್ಷಯ ದ್ವಾರ ಅಂದ್ರೆ ಇದು ಪಾಪ ಏನಾಗ್ತದೆ ಇಲ್ಲಿ ಕ್ಷಯ ದ್ವಾರ ಪುಣ್ಯ ವೃದ್ಧಿ ಮಾಡಿಕೊಡುವುದಕ್ಕೆ ಉತ್ತಮವಾದ ಪುಣ್ಯ ಕ್ಷೇತ್ರವಾಗಿರುವುದು ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇದು ಆ, ಯಾವ್ದಪ್ಪ ಅಂದ್ರೆ ಪುಣ್ಯ ಕ್ಷೇತ್ರ ಯಾವುವು ಇವು ಐದು ಐದು ಗುಹೆಗಳೇನದಾವಲ್ಲ, ಐದು ಗುಹೆದೊಳಗ ನಮ್ಮ ಮನಸ್ಸಿನಲ್ಲಿ ನಿಂದ್ರಿಸಾಕ ಬತ್ತು ಅಂದ್ರಲ್ಲಿ ನಮ್ಮಲ್ಲಿರುವಂತ ಪಾಪಗಳು ಏನಾಗ್ತಾವು, ಕ್ಷಯ ಆಗ್ತಾವು ಅನ್ನುವಂಥದ್ದಂದ್ರ ನಾಶ ಆಗ್ತಾವು. ಅವಾಗ ಆ ಆನಂದವನ್ನ ಪಾಪ ನಾಶ ಆಯ್ತು ಅಂದ್ರ ನನ್ನ ಸ್ಥಿತಿ ಆಗ್ಬಿಡ್ತದ. ಆ ಪಾಪದ ಸಂಬಂಧ ನಮಗ ಆ ಸ್ಥಿತಿ ಹೋಗಾಕಿ ಅಡ್ಡಿ ಪಡಿಸ್ತಾವು. ಅಲ್ಲಿ ಪಾಪ ಏನಾಗ್ತದ, ಕ್ಷಯ ಆಗ್ತದ. ಪಾಪ ಕ್ಷಯ ದ್ವಾರ ಪುಣ್ಯ ಅಭಿವೃದ್ಧಿ ಮಾಡಿಕೊಡೋದಕ್ಕೆ ಉತ್ತಮವಾದ ಪುಣ್ಯ ಕ್ಷೇತ್ರವಾಗಿರುವವು ಮತ್ತು ಈ ಸ್ಥಳಗಳು ಒಂದಕ್ಕಿಂತಲೂ ಒಂದು ಸುಖರೂಪಗಳಾಗಿರುವವು. ಆದ್ದರಿಂದ ಈ ಸ್ಥಳಗಳನ್ನು ತಾನು ಮೊದಲು ಅರಿಯುವುದು ಮುಖ್ಯವಾಗಿರುವುದು ಅನ್ನುವಂಥದ್ದನ್ನ ಆ, ಇಲ್ಲಿ ಹೇಳ್ಕೋತ ಬಂದಾರ. ಅದಕ್ಕೆ ಇಲ್ಲಿ ಮುಂದೆ ನಾಳೆಗೆ ಎಂಟು ಒಂಬತ್ತು ನಾಳೆ ಹೇಳಿ ಇದನ್ನ ಪದ್ಯವನ್ನ ಇದನ್ನ ಸ್ತೋತ್ರವನ್ನು ಮುಗಿಸೋಣ. ಮುಂದೆ ನಾಡ್ದ ಧ್ಯಾನ ಹೇಳ್ಕೊತ ಬರ್ತಾರ. ಧ್ಯಾನದ ಬಗ್ಗೆ ಮತ್ತೆ ನಾವು ನೀವು ಚರ್ಚೆ ಮಾಡ್ಕೊಳ್ಳೋಣ. ಇನ್ನಿಷ್ಟು ಹೇಳೋಕ್ಕಿಂತ ನಾವು ನಡಬರ್ಕ್ ಚರ್ಚೆ ಮಾಡ್ತಿರ್ತೇವಲ್ಲ, ಒಂದೊಂದು ವಿಷಯಗಳನ್ನ ಇಟ್ಕೊಂಡು ಚರ್ಚೆ ಮಾಡೋ ಮುಂದೆ ಮತ್ತಿಷ್ಟು ನಮ್ಮೆಲ್ಲರಿಗೆ ಅನುಭವ ಆಗ್ತದ. ಮತ್ತ ನಾಳೆಗೆ ಆ ಧಾರಣ ಮತ್ತು ಸಮಾಧಿ ಅನ್ನುವಂಥದ್ದು ಆ ಎಷ್ಟು ಅಂದ್ರ ಎಂಟು ಆ ಇವು ಪತಂಜಲಿ ಸೂತ್ರ ಅಷ್ಟಾಂಗ ಯೋಗವನ್ನು ಏನು ಹೇಳ್ಕೊತ ಬಂದಾರಲ್ಲ, ಅದನ್ನ ಎರಡರಿಂದ ಇನ್ನ ಎರಡು ಇದ್ರೊಳಗೆ ಮುಗಿತಾವು ಅನ್ನುವಂಥದ್ದನ್ನು ತಿಳಿಸಿ ನಾಳೆ ಇದನ್ನ ಮುಗಿಸೋಣ.
ಹಾಗೂ ಈ ಮಹತ್ ಸತ್ಸಂಗದಲ್ಲಿ ಭಾಗಿಯಾದಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಸದ್ಗುರುಗಳ ಪವಿತ್ರ ಪಾದಾರವಿಂದಗಳಿಗೆ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನ ಸಲ್ಲಿಸಿಕೊಂಡು, ಹಾಗೂ ಈ ಮಹತ್ ಸತ್ಸಂಗದಲ್ಲಿ ಭಾಗಿಯಾದಂತ ಎಲ್ಲ ಶರಣು ತಂದೆ ತಾಯಿಗಳ ಶ್ರೀ ಚರಣಕ್ಕೆ ಭಕ್ತಿಪೂರ್ವಕವಾಗಿ ಹಣೆ ಹಚ್ಚಿ ನಮಸ್ಕರಿಸುತ್ತಾ, ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನ ಹೇಳಿ ಬಯಸುತ್ತಾ, ಇವತ್ತಿನ ಈ ಮಹತ್ ಸತ್ಸಂಗದಲ್ಲಿ ಮಹಾಶ್ರೇಷ್ಠವಾದಂತ ಪ- ಪರಮಾನುಭವದ ಗ್ರಂಥ, ಸ್ವಯಂ ಸಾಕ್ಷಾತ್ಕಾರವನ್ನು ಮಾಡಿಕೊಡ್ತಕ್ಕಂಥ ಈ ಪರಮ ಪ್ರವಿಷ್ಟವಾದ ಪವಿತ್ರವಾದಂತ ಈ ಗ್ರಂಥವನ್ನು ಆಧಾರವಾಗಿಟ್ಟುಕೊಂಡು ಪರಮ ಪೂಜ್ಯರು ಐದನೇ ಸಂಧಿಯಲ್ಲಿ ಬರ್ತಕ್ಕಂತ ಆ ಸೂತ್ರ ಹನ್ನೊಂದರ ಪ್ರಾಯವಾಗಿ ಈ ಸಗುಣ ಅಷ್ಟಾಂಗ ಯೋಗಗಳಲ್ಲಿ ಬರ್ತಕ್ಕಂತ ಧಾರಣ. ಧಾರಣ ಅಂದ್ರ ಇದು ಆರನೇ ಅಂಗ. ಅವರು ಎಂಟು ಸ ಅಷ್ಟಾಂಗ ಸ- ಸಗುಣ ಅಷ್ಟಾಂಗ ಯೋಗಗಳಲ್ಲಿ ಎಂಟು ಅಷ್ಟಾಂಗ ಯೋಗಗಳಲ್ಲಿ ಬರ್ತಕ್ಕಂತ ಇದು ಆರನೇ ಅಂಗವಾದಂತ ಧಾರಣ. ಈ ಧಾರಣ ಅಂಗದ ಬಗ್ಗೆ ಸಾಕಷ್ಟು ಪರಮ ಪೂಜ್ಯರು ಇಲ್ಲಿ ತನ ತಿಳಿಸ್ಕೊತ ಬಂದರು. ಅದರ ಪೂರ್ವದಲ್ಲಿ ಪರಮ ಪೂಜ್ಯರು ಬಹಳ ಸವಿಸ್ತಾರವಾಗಿ ಈ ನಮ್ಮ ದೇಶ ಭಾರತ ದೇಶ ಆಧ್ಯಾತ್ಮಿಕ ಕೇಂದ್ರವಾದಂತ ಈ ಪವಿತ್ರವಾದ ದೇಶದಲ್ಲಿ ಒಂದು ಸನಾತನ ಧರ್ಮದ ಆಧಾರದ ಮೇಲೆ ಸಾಕಷ್ಟು ಮಹರ್ಷಿಗಳು ಈ ಭಾರತ ದೇಶದ ಶ್ರೀಮಂತಿಕೆಯನ್ನ, ಆಧ್ಯಾತ್ಮಿಕದ ಶ್ರೀಮಂತಿಕೆಯನ್ನ ಬಹಳ ವಿಜೃಂಭಿಸಿದರು. ಅದರಲ್ಲಿ ಬರ್ತಕ್ಕಂಥದ್ದು ಇದು ಒಂದು ಶಾಸ್ತ್ರ. ಷಡ್ ಶಾಸ್ತ್ರಗಳಲ್ಲಿ ಚಾಲ್ತಿಯಲ್ಲಿರುವಂತ ಈ ದೇಶದಲ್ಲಿ ಆ ಷಡ್ ಶಾಸ್ತ್ರಗಳಲ್ಲಿ ಬರ್ತಕ್ಕಂತ ಇದೊಂದು ಶಾಸ್ತ್ರ ಯಾವುದು? ಯೋಗ ದರ್ಶನ ಶಾಸ್ತ್ರ ಅಂತ ಹೇಳಿ. ಈ ಯೋಗ ದರ್ಶನ ಶಾಸ್ತ್ರವು ನಮ್ಮ ದೇಶದ ಹಿರಿಮೆಯನ್ನ ಸಾಕಷ್ಟು ದೇಶಗಳಲ್ಲಿ ಅವಲಂಬಿಸ್ಯಾರ. ಯಾಕಂದ್ರ ನಮ್ಮ ಯೋಗದ ಪ್ರತಿಷ್ಠತೆಯನ್ನ, ಯೋಗದ ಅನುಕೂಲತೆಗಳನ್ನ ಈ ಎಲ್ಲ ದೇಶಗಳು ಇವತ್ತು ಭಾರತದ ಕಡೆ, ಭಾರತದತ್ತ ನೋಡ್ತಾವ ಅಂತ ಹೇಳಿ ಪರಮ ಪೂಜ್ಯರು ಹೇಳಿದರು. ಹಾಗಾಗಿ ಈ ದೇಶದ ಹಿರಿಮೆ ಗರಿಮೆಯನ್ನ ಬೆಳೆಸಿದಂತ ಈ ಯೋಗ ದರ್ಶನವು ಸಹ ಬಹಳ ಅವಶ್ಯವಾದಂಥದ್ದು. ಸಾಧನೆಯ ಪೂರ್ವಕವಾಗಿ ನನ್ನನ್ನು ಪರಿಶುದ್ಧನನ್ನಾಗಿ ಮಾಡಿ, ಅನಾತ್ಮಕಕಾರಗಳ ವರ್ಗಗಳಿಂದ ನನ್ನನ್ನು ಬಿಡುಗಡೆ ಮಾಡಿ ಆತ್ಮವರ್ಗಕ್ಕೆ ನನ್ನನ್ನು ಸೇರಿಸ್ತಕ್ಕಂಥ ಇದು ಒಂದು ಯೋಗ. ಯೋಗನೂ ಸಹ ಬಹಳ ಮುಖ್ಯವಾದಂಥದ್ದು. ಇದನ್ನು ಸಾಧನೆ ಪೂರ್ವಕವಾಗಿ ಇದರ ಜ್ಞಾನವನ್ನು ನೀವು ತಗೋರಿ, ಮುಂದೆ ಇದು ಸಹ ಜ್ಞಾನಕ್ಕೆ ಸಾಧನವೇ ಎಂಬತಕ್ಕಂಥದ್ದು. ಅಂದ್ರೆ ಅರ್ಥಾರ್ಥ ಇದು ಆಧ್ಯಾತ್ಮಿಕದಲ್ಲಿ ಆ ಮನಸ್ಸನ್ನು ತೊಡಗಿಸಿ ಆಂತರಿಕವಾದ ಆ ಮನಸ್ಸಿನ ಶಕ್ತಿಯನ್ನು ಇದು ಬೆಳೆಸ್ತದೆ ಎಂಬತಕ್ಕಂಥದ್ದನ್ನ ಪರಮ ಪೂಜ್ಯರು ಬಹಳ ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಅದರ ಪೂರ್ವಕವಾಗಿ ಒಂದನೇದ್ದು ಯಮ, ಎರಡನೇದ್ದು ನಿಯಮ, ಮೂರನೇದ್ದು ಆಸನ, ನಾಲ್ಕನೇದ್ದು ಪ್ರಾಣಾಯಾಮ, ಐದನೇದ್ದು ಪ್ರತ್ಯಾಹಾರ. ಪ್ರತ್ಯಾಹಾರದಲ್ಲಿ ಏನಾಯ್ತು, ವಿಷಯಗಳನ್ನ ಇಂದ್ರಿಯಗಳಿಂದ ನಿಗ್ರಹ ಮಾಡೋದು ಅಥವಾ ಹಿಂದಕ್ಕೆ ತೆಗೆದುಕೊಳ್ಳುವುದು ಎಂಬತಕ್ಕಂಥದ್ದನ್ನ ಅಲ್ಲ ಪ್ರತಿಪಾದನೆ ಮಾಡಿದ್ರು. ಅದ್ರೊಳಗೆ ಏನೇನ್ ಹೇಳ್ಕೊತ ಬಂದ್ರು, ತನು ಪ್ರತ್ಯಾಹಾರ, ಕರ್ಮೇಂದ್ರಿಯ ಪ್ರತ್ಯಾಹಾರ, ಜ್ಞಾನೇಂದ್ರಿಯ ಪ್ರತ್ಯಾಹಾರ, ಮನಸ್ಸಿನ ಪ್ರತ್ಯಾಹಾರ ಮತ್ತು ಜೀವ ಪ್ರತ್ಯಾಹಾರ, ಇವೆಲ್ಲವೂ ಕಾಣಿಸಿಕೊಳ್ಳಂತ ಸಕಲ ಅನಾತ್ಮಕ ವರ್ಗಗಳು ನನ್ನಿಂದೆ ತೋರುವು. ಇವು ಯಾವು ಜಡ ಅದವು, ಇವು ಯಾವು ನಿತ್ಯ ಅಲ್ಲ, ಇವು ಅನಿತ್ಯ ಅದವು ಎಂಬತಕ್ಕಂತ ಜ್ಞಾನ ಆಯ್ತು ಅಂದಾಗ ಆ ವಿಷಯಗಳಲ್ಲಿ ಹರಿದಾಡತಕ್ಕಂತ ಇಂದ್ರಿಯಗಳು ಎಲ್ಲವೂ ಹಿಂದೆ ತಕ್ಕೊಳಕ ಬರ್ತದೆ ಎಂಬತಕ್ಕಂಥದ್ದನ್ನ ಅಲ್ಲಿ ಪ್ರತಿಪಾದನೆ ಮಾಡಿ, ಇಲ್ಲಿ ಧಾರಣದಲ್ಲಿ ಏನ್ ಹೇಳಿದ್ರಂದ್ರ ಆ ವಿಷಯಗಳಿಂದ ಸಂಚರಿಸ್ತಕ್ಕಂತ ಆ ಮನಸ್ಸು ಯಾಕಂತಂದ್ರ ಈ ಪ್ರಪಂಚಕ್ಕೆ, ಈ ಜಗತ್ತಿಗೆ ಬೀಜವಾದಂತ ಅವು ಐದು ವಿಷಯಗಳು, ಶಬ್ದ, ಸ್ಪರ್ಶ, ರಸ, ಗಂಧ, ರೂಪ ಇವು ಎಂಬತಕ್ಕಂತ ಈ ವಿಷಯಗಳೇ ಈ ಜಗತ್ತು ಬೆಳಿಲಕ್ಕ ಬೀಜಗಳಾಗ್ಯಾವಲ್ಲ. ಅದರಲ್ಲಿ ಮನಸ್ಸನ್ನು ಪ್ರವೃತ್ತ ಮಾಡದೆ ಆ ಮನಸ್ಸನ್ನ ನಿರ್ವಿಷಯದೊಳಗಾಗಿ ನೀನು ತೊಡಗಿಸಿಕೊಂಡಿದ್ದಾದರೆ ಅದೇ ಧಾರಣ. ಧಾರಣ ಅಂದ್ರೇನು? ದೃಢತೆ, ನಿಶ್ಚತೆ, ಏಕಾಗ್ರತೆ, ಏಕಾಗಮನ ಅಂತ ಹೇಳಿ ಸಾಕಷ್ಟು ಪರಮ ಪೂಜ್ಯರು ಅಂದ್ರ ಆ ಮನಸ್ಸನ್ನ ಒಂದು ವಸ್ತುವಿನ ಮೇಲೆ ಕೇಂದ್ರೀಕೃತವನ್ನುಗೊಳಿಸ್ತಕ್ಕಂಥದ್ದೇ ಧಾರಣೆ. ಅಂದ್ರೆ ಧಾರಣೆ ಅಂದ್ರೆ ಧರಿಸುವುದು. ಹ್ಮ್ ಹಿಂಗ ರೂಢಿ ಒಳಗ್ ಬಳಸ್ತೀವಿ ನೋಡ್ರಿ, ಒಂದ್ ಒಂದು ವಸ್ತುವಿನ ಬೆಲೆಗೆ ಎಟ್ಟದ್ರಿ ಧಾರಣೆ ಅಂತಕ್ಕಂಥದ್ದು, ಅದ್ರ ಮೌಲ್ಯವನ್ನು ಹೆಚ್ಚತಕ್ಕಂಥದ್ದು. ಹಾಗಾಗಿ ಆ ಮನಸ್ಸಿನ ಮೌಲ್ಯವನ್ನು ಹೆಚ್ಚತಕ್ಕಂಥದ್ದು. ಯಾಕಂತಂದ್ರೆ ಈ ಮನಸ್ಸವನ್ನೇ ನಿಗ್ರಹ ಮಾಡಲು ಸಾಕಷ್ಟು ಶರಣರು, ಸಾಕಷ್ಟು ಮಹಾಮಹರ್ಷಿಗಳು ಎಷ್ಟೆಷ್ಟೋ ಗ್ರಂಥಗಳನ್ನ, ಎಷ್ಟೆಷ್ಟೋ ಸಾಧನೆಗಳನ್ನ, ಎಷ್ಟೆಷ್ಟೋ ಆಸನಗಳನ್ನ ಇಲ್ಲಿ ನಾವೆಲ್ಲ ಈ ಗ್ರಂಥದಲ್ಲಿ ನೋಡ್ಕೊತ ಬಂದ್ವಿ.
ಹಾಗಾಗಿ ಈ ಧಾರಣೆಯು ಸಹ ಆ ಮನಸ್ಸನ್ನ ನಿರ್ವಿಷಯದೊಳಗೆ ತೊಡಗಿಸ್ತಕ್ಕಂಥದ್ದು ಧಾರಣೆ. ಅಂದ್ರೆ ಒಂದು ಸ್ಥಳದಲ್ಲಿ ಅದನ್ನ ಇರಿಸ್ತಕ್ಕಂಥ ಕಲೆಯೇ ಧಾರಣೆ ಅಂತ ಹೇಳ್ಕೊತ ಬಂದ್ರು. ಅದರೊಳಗಾಗಿ ಈ ದೇಹದಲ್ಲಿಯೇ ಆ ಆರು ಐದು ಸ್ಥಾನಗಳನ್ನು ಬಹಳ ಪವಿತ್ರವಾಗಿ ಇದರಲ್ಲಿ ಮನಸ್ಸನ್ನು ನೀನು ಹ್ಮ್ ಸಂಚರಿಸಲು ನೀನು ಹ್ಮ್ ಸಂಚರಿಸುವುದು ನೀನು ಕಲಿತೆ ಆದ್ರೆ ಅದು ನಿನಗ ಸ್ವಯಂ ಸಾಕ್ಷಾತ್ಕಾರಕ್ಕೆ ಸಾಧನೆ ಆಗ್ತದೆ ಎಂಬತಕ್ಕಂಥದ್ದು ವಿಷಯದ ಅನುಗುಣವಾಗಿ ಆ ಮನಸ್ಸು ನಾಭಿ, ಹೃದಯ, ಭ್ರೂಮಧ್ಯೆ, ಬ್ರಹ್ಮರಂಧ್ರ, ಪಶ್ಚಿಮ ಚಕ್ರ ಇವು ಐದು ಸ್ಥಳಗಳಲ್ಲಿ ಆ ಮನಸ್ಸನ್ನು ಸಂಚಾರ ಮಾಡುವುದು ನಿನಗ ಕಲೆ ಬತ್ತು ಅಂತಂದಾಗ ಅವಾಗ ನೀನೇನ್ ಮಾಡ್ತಿ, ಪರಿಶುದ್ಧನಾದಂತ ಮನಸ್ಸುಳ್ಳವನಾದಿ ಅಂತಂದ್ರ ಅವಾಗ ನಿನಗ ಅಂತಃಕರಣಗಳ ಸುದ್ದಿ ಆಗ್ತಾವ ಎಂಬತಕ್ಕಂಥದ್ದು ಅದನ್ನೇ ಇಲ್ಲಿ ಸಾಧನೆ ಪೂರ್ವಕವಾಗಿ ಹೇಳಿದ್ರು. ಅದರ ಪೂರ್ವಕವಾಗಿ ಇಲ್ಲಿ ಆ ನಾಭಿ ಸ್ಥಾನದಲ್ಲಿ ಆ ಮನಸ್ಸನ್ನು ಇರಿಸುವುದಕ್ಕಾಗಿ ಆ ನಾಭಿ ಸ್ಥಾನದ ಮಹತ್ವವನ್ನ ಬಹಳ ಸವಿಸ್ತರವಾಗಿ ಗ್ರಂಥದಲ್ಲಿ ತೋರಿಸಿಕೊಟ್ಟಾರ. ಅದು ನಾಲ್ಕು ಬೆರಳುಗಳ ಪ್ರಮಾಣ ಇರ್ತದ, ದುಂಡಾಗಿ ಪಳ್ಳಾಗಿ ಇರ್ತಕ್ಕಂಥ ಅಂದ್ರೆ ಅವಕಾಶ ಕೊಟ್ಟಂತದ್ದು ಪಳ್ಳಾಗಿರ್ತದ. ಅದರಲ್ಲಿ ಮನಸ್ಸನ್ನು ನೀನು ವಾಸ ಮಾಡೋದು ಕಲಿತಿ ಅಂತಂದ್ರ ಅದು ಒಂದು ಧಾರಣೆ ಬಹಳ ಶ್ರೇಷ್ಠವಾದಂಥದ್ದು. ಎರಡನೇದ್ದು ಆಕಾಶ ತತ್ವದಲ್ಲಿ ಹೆಬ್ಬೆರಳಿನ ತುದಿಯಷ್ಟೇ ಸ್ವಲ್ಪ ಅವಕಾಶ ಕೊಟ್ಟಿರ್ತಕ್ಕಂಥದ್ರಲ್ಲಿಯೂ ಸಹ ಮನಸ್ಸನ್ನು ನೀನು ಅಲ್ಲಿ ತೊಡಗಿಸಿದೆ ಅಂತಂದ್ರ, ಅಂದ್ರ ಅಲ್ಲಿ ತೊಡಗಿಸುದು ಕಲೆ ನಿನಗ್ ಬತ್ತು ಅಂತಂದ್ರ ಮನಸ್ಸು ಅತ್ತಲಿತ್ತ ಹೋಗದಂತೆ ಅಲ್ಲಿ ಚಂಚಲವನ್ನು ಕಳ್ಕೋತದ ಎಂಬತಕ್ಕಂಥದ್ದು ಪರಿಶುದ್ಧ ಆಗ್ತದ ಅಂತ ಹೇಳ್ಕೊತ ಬಂದ್ರು. ಅದರ ಪೂರ್ವಕವಾಗಿ ಭ್ರೂಮಧ್ಯೆ, ಭ್ರೂಮಧ್ಯದಲ್ಲಿ ಆಕಾಶ ತತ್ವವಾದಂತ ಈ ಶ್ರೋತ್ರದ ಆ ದಾರಿ ಮತ್ತು ಪೃಥ್ವಿ ತತ್ವವಾದಂತ ಈ ನಾಸಿಕದ ಎರಡೂ ರಂಧ್ರಗಳ ಮಧ್ಯದಲ್ಲಿ ಅವು ನಾಲ್ಕು ದಾರಿಗಳು ಕೂಡಿರ್ತಕ್ಕಂಥದ್ದೇ ಇದು ಹ್ಮ್ ಭ್ರೂಮಧ್ಯೆ ಅಂತ ಹೇಳ್ಕೊತ ಬಂದ್ರು. ಅಲ್ಲಿ ಸಹ ಈ ಮನಸ್ಸನ್ನ ಧಾರಣೆ ಮಾಡಲಕ್ಕ ಅದು ನಿನಗ್ ಗೊತ್ತಂದ್ರ ಅದು ಬಹಳ ಶ್ರೇಷ್ಠ. ಇನ್ನಕ್ಕಿಂತ ಇದಕ್ಕಿಂತ ಶ್ರೇಷ್ಠವಾದಂತಹ ಸಾವಿರ ದಳಗಳಿಂದ ಕೂಡಿರ್ತಕ್ಕಂತ ಬ್ರಹ್ಮರಂಧ್ರದಲ್ಲಿ ಆ ಮನಸ್ಸನ್ನು ಅಲ್ಲಿ ಹೋಗ್ಲಕ್ಕ ನೀ ಕಲಿತಿ ಅಲ್ಲಿ ನಿಶ್ಚಯ ಮಾಡುವುದು ಬತ್ತು ಅಂತಂದ್ರ ಅದು ಬಹಳ ಶ್ರೇಷ್ಠವಾದಂಥದ್ದು. ಇನ್ನು ಪಶ್ಚಿಮ ಚಕ್ರ, ಪ್ರತಿಯೊಂದು ಈ ನಮ್ಮ ದೇಹದಿಂದ ಹೊರಗಿನ ಭಾವನೆಗಳನ್ನ ಎಲ್ಲವನ್ನೂ ವ್ಯಕ್ತಪಡಿಸ್ತಕ್ಕಂಥದ್ದೇ ಪಶ್ಚಿಮ ಚಕ್ರತ್ತ. ಅದು ಬಹಳ ಶ್ರೇಷ್ಠವಾದಂಥದ್ದು. ಅದಕ್ಕೆ ಹುಡುಗರಿಗೆ ಪಡುಗರಿಗೆ ಹೊಡೆಯಾಗ ಹಿಂದೆಲಿ ಹೊಡಿಬೇಡಪ್ಪ ಅಂತಿರ್ತಾರ ನೋಡ್ರಿ. ಅದು ಬಹಳ ಪ ಈ ಎಲ್ಲವನ್ನು ಒಳಗೊಂಡಿರ್ತಕ್ಕಂತ ಪಶ್ಚಿಮ ಚಕ್ರ ಅಲ್ಲಿ ಸಹ ಮನಸ್ಸನ್ನು ಧಾರಣೆ ಮಾಡ್ಲಕ್ ಬರ್ತದಂದ್ರ ಋಷಿ ಮಹಾ ಮಹರ್ಷಿಗಳು ಎಂತೆಂತ ಈ ದೇಹವನ್ನ ಹಿಂಜಿ ಹಿಂಜಿ ತೆಗೆದು ಈ ದೇಹದಲ್ಲಿ ನೋಡ್ರಿ ಎಲ್ಲೆಲ್ಲಿ ಮನಸ್ಸವನ್ನ ಸಂಚಾರ ಮಾಡ್ಲಕ್ ಬರ್ತದೆ ಎಂಬತಕ್ಕಂತ ಕಲೆಯನ್ನ ಈ ನಮ್ಮ ಮುಮುಕ್ಷುಗಳಿಗೆ, ಅಭ್ಯಾಸಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಎಷ್ಟು ತ್ರಾಸ, ಎಷ್ಟು ತೊಂದರೆ ತಗೊಂಡು ಬರ್ದಿರ್ಬೇಕು ಮಹರ್ಷಿಗಳು. ಇರ್ಲಿ, ಅವೆಲ್ಲಗಳು ನಮಗ ಧಾರಣೆ ಮಾಡಿಕೊಟ್ಟು ಹೋಗ್ಯಾರ. ನಾವು ಅನುಭವಿಸಿದ ಸುಖವನ್ನ ನೀವು ಅನುಭವಿಸ್ರಿ ಅಂತ ಹೇಳಿ. ಇವೆಲ್ಲ ಆರು ಸ್ಥಾನಗಳು ಬಹಳ ಪವಿತ್ರವಾದಂಥದ್ದು. ಹೊರಗಿನ ಪುಣ್ಯಕ್ಷೇತ್ರಗಳು ನಾವು ಹೋದಾಗ ಅಲ್ಲಿ ಆ ಪುಣ್ಯಕ್ಷೇತ್ರಗಳನ್ನ ನೋಡಿಕೊಂಡಾಗ ಒಂದು ಲಿಂಗದ ಮಹಿಮೆ ಇರಬಹುದು, ಒಂದು ಸಾಧನೆ ಪೂರ್ವಕವಾದಂತಹ ಮಹರ್ಷಿಗಳ ಒಂದು ಸಾಧನೆಗಳನ್ನ ನಾವು ಅರಿತುಕೊಂಡಾಗ ಮನಸ್ಸು ಹೆಂಗ ಶಾಂತ ಆಗ್ತದ. ಹಾಗಾಗಿ ಒಳಗಿನ ಇವು ಪುಣ್ಯಕ್ಷೇತ್ರಗಳೇ. ಈ ಪುಣ್ಯಕ್ಷೇತ್ರಗಳು ನಿರ್ವಿಷಯಗಳಿಂದ ಕೂಡಿರ್ತಕ್ಕಂಥದ್ದು. ಇವು ನಿವೃತ್ತಿ ಮಾಡತಕ್ಕ ಬಂಧನ ಪ್ರವೃತ್ತಿ ಅಲ್ಲ, ಇವು ನಿವೃತ್ತಿ ಮಾಡತಕ್ಕಂತ ಇವು ಆರು ಸ್ಥಳಗಳು ಪುಣ್ಯಕ್ಷೇತ್ರಗಳೇ ಅಂತ ಇಲ್ಲಿ ಹೇಳ್ಕೊತ ಬಂದಾರ. ಪುಣ್ಯಕ್ಷೇತ್ರಗಳಾದ ಮೇಲೆ ಇಲ್ಲಿ ಪುಣ್ಯವೇ ಅಭಿವೃದ್ಧಿ ಆಗುವುದು, ಪಾಪ ಕ್ಷಯ ಹೊಂದುತ್ತದ ಎಂಬತಕ್ಕಂಥದ್ದನ್ನ ಸ್ಪಷ್ಟ ಸಂದೇಶ ಕೊಟ್ಟಾರ. ಅದಕ್ಕಾಗಿ ಈ ಮನಸ್ಸನ್ನ ನಿಗ್ರಹ ಮಾಡುವುದು ಬಹಳ ಈ ಯೋಗ ಸೂತ್ರದಲ್ಲಿನೂ ಬಹಳ ಅವಶ್ಯ ಅದ. ಅದಕ್ಕಾಗಿ ಇದನ್ನು ಅಲ್ಲಗಳಿಬೇಡ್ರಿ. ಇದನ್ನು ಸಾಧನ ಪೂರ್ವಕವಾಗಿ ಯಾರ್ಯಾರಿಗೆ ಅನುಕೂಲ ಆಗ್ತದ ಅದನ್ನು ನೀವು ಹ್ಮ್ ಸಾಕಾರ ಮಾಡ್ಕೋರಿ ಅಂತ ಪರಮ ಪೂಜ್ಯರು ಹೇಳಿದ್ರು. ಒಟ್ಟಾರೆ ಇಲ್ಲಿ ನೋಡಲಾಗಿ ಈ ಮನಸ್ಸನ್ನು ಹರಿದಾಡುವ ಈ ಮನಸ್ಸನ್ನ ಚಂಚಲತೆಯನ್ನ ತೆಗೆದೊಗೆದು ಆ ಮನಸ್ಸು ಸದಾ ನಿಲ್ಲಿಸ್ಲಕ್ ಬರುದಿಲ್ಲ, ಅದು ಹರಿದಾಡ್ತಕ್ಕಂಥದ್ದೇ. ಅದನ್ನ ಒಳ ಆಂತರಿಕವಾಗಿ ಈ ಆರು ಸ್ಥಳಗಳಲ್ಲಿ ಆ ಮನಸ್ಸನ್ನ ಸಂಚರಿಸ್ತಾ ಸಂಚರಿಸ್ತಾ ಇದ್ರ ನೀವು ಪರಮ ಶ್ರೇಷ್ಠರೇ, ನೀವು ಪರಮ ಮುಕ್ತಿಯನ್ನೇ ಹೊಂದತಕ್ಕಂಥವ್ರು ಅಂತ ಹೇಳಿ ಪರಮ ಪೂಜ್ಯರು ಇಲ್ಲಿ ತನ ಬಹಳ ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಅವದೇ ಒಂದು ಮಾರ್ಗದಲ್ಲಿ ಹಿಡಿದುಕೊಂಡು ಆ ಪರಮ ಗತಿಯನ್ನ, ಪರಮ ತೀರವನ್ನ, ಪರಮ ದಡವನ್ನ ನಾವೆಲ್ಲರೂ ಮುಟ್ಟೋಣ ಎಂಬ.